ಈಗ ನಾವು ಮಾಡ್ತಾ ಇರುವಂಥದ್ದು Paschimottanasana. ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಕೆಳಗಡೆ ಬಂದು ನಿಮ್ಮ ಕಾಲುಗಳಿಗೆ ಈ ರೋಪನ್ನು ಸುತ್ತಿ ನಿಮ್ಮ ಸೊಂಟದ ಭಾಗದಿಂದ ಬೆಂಡ್ ಮಾಡಿ ನಿಮ್ಮ ಮಂಡಿಯನ್ನು ಸಾಫ್ಟಾಗಿ ಇಟ್ಕೊಳ್ಳಿ. ಈಗ ಎಷ್ಟು ಸಾಧ್ಯವೋ ಅಷ್ಟು ಕಂಪ್ಲೀಟ್ಲಿ ಬೆಂಡ್ ಡೌನ್, ಕಂಪ್ಲೀಟಾಗಿ ಬೆಂಡ್ ಮಾಡಿ ಕಾಲುಗಳನ್ನು ಸ್ಟ್ರೆಚ್ ಮಾಡಿ ಫಾರ್ವರ್ಡ್, ತಲೆಯನ್ನು ಕೆಳಗಡೆ ಬಗ್ಗಿಸಿ. Paschimottanasana. Inhale, hands up. ಉಸಿರನ್ನು ಹೊರ ಹಾಕ್ತಾ ಎಕ್ಸೇಲ್, ಕಮ್ ಡೌನ್. ಸ್ಟ್ರ್ಯಾಪನ್ನು ಕಾಲ್ಸುತ್ತಾ ಹಾಕಿ ಮಂಡಿಗಳನ್ನು ಸಾಫ್ಟಾಗಿ ಇಟ್ಕೊಳ್ಳಿ. ನಿಮ್ಮ ಬೆನ್ಹುರಿಯನ್ನು ಎಷ್ಟು ಸಾಧ್ಯವೋ ಅಷ್ಟು 45 ಡಿಗ್ರೀಸ್ಗೆ ಬೆಂಡ್ ಮಾಡಿ, ಕಂಪ್ಲೀಟ್ ಮುಂದೆ ಬೆಂಡ್ ಮಾಡಿ. ಈ ಬೆಂಡಿಂಗಲ್ಲಿ ನಿಮ್ಮ ಸೊಂಟದ ಭಾಗ ಬೆಂಡ್ ಆಗೋದು ಜಾಸ್ತಿ ಇಂಪಾರ್ಟೆಂಟೇ ಹೊರತು ನಿಮ್ಮ ತಲೆಯ ಭಾಗ ಬೆಂಡ್ ಆಗುವಂಥದ್ದಲ್ಲ. ಇದರಿಂದ ನಿಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ ಟ್ವಿಸ್ಟ್ ಆಗಿ ಅದರ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗಿ ನಿಮ್ಮ ದೇಹದಲ್ಲಿರುವಂತಹ ಸಿಸ್ಟ್ ಡಿಸಾಲ್ವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ರಿಲ್ಯಾಕ್ಸ್. ಇನ್ಹೇಲ್. ಈಗ ನಿಧಾನವಾಗಿ ಸ್ಟ್ರ್ಯಾಪನ್ನು ಕಾಲ್ ಹೊರಗೆ ಹಾಕಿ. ನಾವು ಮಾಡ್ತಾ ಇರುವಂಥದ್ದು ನೌಕಾಸನ, ಅಂದರೆ ಬೋಟ್ ಪೋಸ್. ನಿಧಾನವಾಗಿ ನಿಮ್ಮ ಮಂಡಿಯನ್ನು ಸ್ಟ್ರೈಟನ್ ಮಾಡ್ತಾ ಕಾಲುಗಳನ್ನು ಸ್ಟ್ರೆಚ್ ಮಾಡಿ, ನಿಮ್ಮ ದೃಷ್ಟಿ ನೇರ ಇರಲಿ. ಸ್ಟ್ರ್ಯಾಪಿನ ಸಹಾಯದಿಂದ ಆದಷ್ಟು ನಿಮ್ಮ ಮಂಡಿಯನ್ನು ಸ್ಟ್ರೈಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಬೆನ್ನು ಹುರಿಯೂ ಕೂಡ ಸ್ಟ್ರೈಟಾಗಿರಲಿ. ನಿಮ್ಮ ಲೋವರ್ ಬ್ಯಾಕನ್ನು ಮುಂದಕ್ಕೆ ಪ್ರೆಸ್ ಮಾಡಿ. ಎಷ್ಟು ಸಾಧ್ಯವೋ ಅಷ್ಟು ಈ ಪೊಸಿಷನನ್ನು ರೀಟೈನ್ ಮಾಡಿ. ನಿಮ್ಮ ದೇಹದಲ್ಲಾಗಬೇಕಾಗಿರುವಂಥ ಹಾರ್ಮೋನಲ್ ಸೆಕ್ರೀಷನ್ಸ್ ಏನಿದೆಯೋ ಅದು ಸರಿಯಾದ ಪ್ರಮಾಣದಲ್ಲಿ ಆಗೋ ಹಾಗೆ ಈ ಬೋಟ್ ಪೋಸ್, ನೌಕಾಸನ ನಿಮಗೆ ಹೆಲ್ಪ್ ಮಾಡುತ್ತೆ.